It was dealt with very in a detailed fashion of each allegation was countered, all of that was done. ಅದನ್ ಬಿಟ್ಟು ಏನು ಪರ್ಸನಲ್ ಆಗಿ ಹಿಯರಿಂಗ್, ಅದು ಕೋರ್ಟ್ ಅಲ್ಲ. ಇದು ಬರೀ ನಾವು ಅಪ್ರೂವಲ್ ಕೊಡ್ಬೋದಾ ಇಲ್ವಾ ಅಂತ ಅಷ್ಟೇ. ಅದಕ್ಕೆ ಏನ್ ಮಾಡ್ಬೇಕಾಗಿರೋದು ಅವರೆಲ್ಲ ಮಾಡಿದ್ದಾರೆ, and so therefore there is no requirement of opportunity of hearing ಅಂತ ಹೇಳಿದ್ದಾರೆ. Another thing that he said, that allegation of the governor acting in haste ಅಂತ, ಜಲ್ದಿಯಲ್ಲಿ ಮಾಡಿದ್ದಾರೆ ಅಂತ, ಆ ತರ ಇಲ್ಲ. Even if the order is passed quickly, it does not mean that it should be vitiated ಅಂತ. ಇದನ್ನ ನೀವು ಬೇಗ ಮಾಡಿದ್ರಿ ಅಂತ it should be set aside ಅಂತ ಬರೋಲ್ಲ. Is the order sound? It is a sound order. Therefore, whether it was passed quickly or delayed does not arise.
Madam, MUDA ಪ್ರಕರಣದಲ್ಲಿ ಸಿಎಂ ಪಾತ್ರ ಏನಿದೆ ಅನ್ನೋದನ್ನ ಸ್ಪೆಸಿಫಿಕ್ ಆಗಿ ಗವರ್ನರ್ ಉಲ್ಲೇಖವನ್ನ ಮಾಡಿಲ್ಲ. ಅವ್ರ ಇಡೀ ಒಂದು ಕೊಟ್ಟಿರ್ತಕ್ಕಂಥ ವರದಿ ಏನಿದೆ, ಆ ಒಂದು ಅದ್ರಲ್ಲೆಲ್ಲ ಅಂಶಗಳನ್ನ ಉಲ್ಲೇಖಿಸಿರೋದನ್ನ ಗಮನಿಸೋದೇ ಆದ್ರೆ ಪರ್ಟಿಕ್ಯುಲರ್ ಆಗಿ ಅವ್ರ ಮೇಲೆ ಇರ್ತಕ್ಕಂಥ ಆರೋಪಗಳೇನು ಅನ್ನೋದನ್ನ ಉಲ್ಲೇಖಿಸಿಲ್ಲ ಅನ್ನೋ ಒಂದು ಮಾತು.
ಅದು ಬೇಕಾಗಿಲ್ಲ. ಯಾಕೆಂದ್ರೆ ಇಲ್ಲಿ ಜಡ್ಜ್ ಏನ್ ಹೇಳ್ತಾರಂತಂದ್ರೆ ಫ್ಯಾಮಿಲಿ ಮೆಂಬರ್ಸ್ನೇ ಇನ್ವಾಲ್ವ್ ಆಗಿದ್ದಾರೆ. ಸೊ ಸ್ಪೆಸಿಫಿಕ್ ಆಗಿ ರೋಲ್ ಬಗ್ಗೆ ಡೀಟೇಲ್ ಆಗಿ ಪಾಸ್ ಮಾಡೋದು ಬೇಕಾಗಿಲ್ಲ. If the governor is convinced that there is prima facie material to show that there is a connection between all of them, then that is sufficient. ಈಗ if the beneficiary is his wife, then there won't be any necessity to probe into it further if all the circumstances showing that when he was in power or holding a position of power, ಆ ಟೈಮಲ್ಲಿ ಈ ಡಿಸಿಷನ್ಸ್ ತಗೊಂಡ್ರು ಅಂತಂದ್ರೆ ಆ ಲಿಂಕ್ ಎವಿಡೆನ್ಸ್ ಅಲ್ಲೇ ತೋರಿಸ್ಬೋದು. So at this point of time ಬೇಕಾಗಿಲ್ಲ. ಇನ್ನೊಂದು, ಡೀಟೇಲ್ಡ್ ಇನ್ವೆಸ್ಟಿಗೇಷನ್ ಈಗ ಬೇಕಾಗಿಲ್ಲ. ಅಪ್ರೂವಲ್ಗೆ ಅವ್ರು ಏನ್ ಮಾಡ್ಬೇಕಾಗಿತ್ತೋ ಅದೆಲ್ಲ ಕವರ್ ಆಗಿದೆ ಅಂತ. ಆಮೇಲೆ ಲಾಸ್ಟ್ ಅಲ್ಲಿ ಬ್ರೀಫ್ ಆಗಿ ಅವರು ರೀಡ್ ಔಟ್ ಮಾಡುವಾಗ "Persons involved are none other than the family" ಅಂತ ಹೇಳಿದ್ದಾರೆ. ಸೊ ಅದರಲ್ಲೇ ಗೊತ್ತಾಗುತ್ತೆ ಇನ್ವಾಲ್ವ್ಮೆಂಟ್ ಕನೆಕ್ಷನ್ ಇದೆ ಅಂತ. So at this point of time ನಾವು ಫುಲ್ ಡೀಟೇಲ್ಡ್ ಆರ್ಡರ್ ಓದ್ಬೇಕು, ಅದು ಅಪ್ಲೋಡ್ ಆಗುತ್ತೆ ಆಮೇಲೆ. But based on what his lordship read out, I think everything is covered. So tomorrow the hearing date, ನಾಳೆ ಇದೆ ಸ್ಪೆಷಲ್ ಜಡ್ಜ್ ಮುಂದೆ. ನಾಳೆ ನೋಡ್ಬೇಕು ಏನಾಗುತ್ತೆ ಅಲ್ಲಿ ಅಂತ.
ಈಗಾಗಲೇ ಹೈಕೋರ್ಟ್ ತೀರ್ಪಿಗೆ ಸಂಬಂಧಪಟ್ಟಂತೆ ಕೊನೆಯದಾಗಿ ಮೇಡಮ್, ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವರು ಕೂಡ ಮೇಲ್ಮನವಿನ ಸಲ್ಲಿಸುವಂತ ಸಾಧ್ಯತೆಗಳು ಇರ್ತಕ್ಕಂಥದ್ದು, ಅಪೀಲ್ ಅನ್ನು ಹೋಗ್ತಾರೆ, ಡಬಲ್ ಪೇಜ್ ನಾವು ಅಪೀಲ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ.
ಇದು special orders based on MP, MLA ಅಲ್ಲ. ಸೊ ಅವರು, I will not comment on where they are going to go, nor am I going to give my opinion on that. But ಅವ್ರು ಎಲ್ಲಿ ಹೋಗ್ತಾರೋ ನಾವು ಅಲ್ಲಿ ಎನಿವೇ ನಾವು ಅಲ್ಲಿ ಕೇವಿಯೇಟ್ ಹಾಕಿಟ್ಟಿರ್ತೀವಿ. ಸೊ ನೋಡೋಣ.
ಇದಿಷ್ಟು ಕೂಡ ಹೈಕೋರ್ಟ್ನ ಹಿರಿಯ ವಕೀಲರಾಗಿರ್ತಕ್ಕಂಥ ಸ್ನೇಹಮಯಿ ಕೃಷ್ಣ ದೂರುದಾರರ ಪರ ವಕೀಲರಾಗಿರ್ತಕ್ಕಂಥ ಲಕ್ಷ್ಮೀ ಅಯ್ಯಂಗಾರ್ ಅವರು ಹೇಳ್ತಿರ್ತಕ್ಕಂಥ ಮಾತು. ಕ್ಯಾಮರಾಮನ್ ಮಹಾಂತೇಶ್ ಜೊತೆ ಶಿವಪ್ರಸಾದ್, TV9 Bengaluru.